ನಿಮ್ಮ ಮನೆಯವರೆಲ್ಲರ ಆಯ್ಕೆಯ ಅನುಸಾರ
ತನಿಷಾ
ಪ್ರತಾಪ್ ಅವರಿಗೆ.
ಸಂಗೀತಕ್ಕ ಕ್ಯಾಪ್ಟನ್ ಆಗ್ಬೇಕು.
ಈ ಮೂವರ ಪೈಕಿ ಯಾರು ಕ್ಯಾಪ್ಟನ್ ಆಗಬಾರದು ಎಂದು ತಿಳಿಸಿ.
ಪ್ರತಾಪ್.
ಪ್ರತಾಪ್.
ಲೀಡರ್ ಅಂತ ಬಂದಿದ ತಕ್ಷಣ ಕಮಾಂಡೋ ಆಗ್ಬಿಡ್ತಾನೆ.
ನೀನ್ ತುಂಬಾ ಸ್ಟ್ರಿಕ್ಟ್ ಆಗ್ಬಿಡ್ತೀಯ.
ಅವ್ರ ಮೂಡ್ ಪ್ರಕಾರ ಮಾತಾಡ್ತಾರೆ.
ಮೂಡ್ ಸ್ವಿಂಗ್ಸ್ ಜಾಸ್ತಿ ಪ್ರತಾಪ್ಗೆ.
ಮೂಡ್ ಸಿಕ್ಸ್ ಎಲ್ಲ ಹೇಳ್ಬಿಡಿ. ಏನೋ ಒಂದ್ಸಲ ಹೇಳಿದ್ರು ಓಕೆ, ಪದೇ ಪದೇ ಅದನ್ನೇ ಹೇಳ್ತಾ ಇದ್ರೆ.
ಆ ಥರ ಒಬ್ಬ ಬಂದು ಕ್ಯಾಪ್ಟನ್ ಆದರೆ ಅದು ಸರಿ ಬರಲ್ಲ ಅಂತ ನನಗೆ ಅನಿಸುತ್ತೆ.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಬಿಗ್ ಬಾಸ್ ಪ್ರೋಮೋ ನೋಡಿದ್ರಲ್ಲ, ಹೌಸ್ ಮೇಟ್ಸ್ ಅವ್ರ ಪೇರೆಂಟ್ಸ್ ಬಂದಿದ್ದರು. ಅವರ ಒಪಿನಿಯನ್ ಹೇಳ್ಬಿಟ್ಟು ಹೋದ್ರಲ್ಲ, ಯಾರು ಕ್ಯಾಪ್ಟನ್ ಆಗಬೇಕು ಅಂತ. ಸೊ ಕೆಲವರು ಸಂಗೀತಗೆ ಹಾಕಿದ್ರು, ಒಬ್ಬರು ಮಾತ್ರ ಪ್ರತಾಪ್ಗೆ ಹಾಕಿದ್ರು, ಇನ್ನೊಬ್ಬರು ಇವ್ರಿಗೆ ಹಾಕು ತನಿಷಾಗೆ ಹಾಕಿದ್ರು. ಸೊ ಈಗ ಇವಾಗ ಇವತ್ತು ನೈಟ್ಗೆ ನಡೆಯೋಂಥ ಶೋನಲ್ಲಿ ಸೊ ಬಿಗ್ ಬಾಸ್ ಕೇಳ್ತಾರೆ, ಆ, ನಿಮ್ಮ ಪ್ರಕಾರ ಯಾರು ಕ್ಯಾಪ್ಟನ್ ಆಗಬಾರ್ದು ಅನ್ನೋ ಒಂದು ಪ್ರಶ್ನೆಗೆ ಆ, ಮನೆ ಮನೆಯವರು ಎಲ್ಲ ಸೇರಿಕೊಂಡು ಪ್ರತಾಪ್ ಆಗಬಾರ್ದು, ಪ್ರತಾಪ್ಗೆ ಅಗ್ರೆಸಿವ್ ಜಾಸ್ತಿ, ಸೊ ಸಾರಿ ಅಗ್ರೆಸಿವ್ ಅಂತ ನಾನು ಅನ್ಕೊತೀನಿ, ಅವರು ಒಂಥರ ಕ್ಯಾಪ್ಟನ್ ಆಗೋಗ್ತಾರೆ, ಫುಲ್ ಸ್ಟ್ರಿಕ್ಟಾಗಿ ಹೋಗ್ತಾರೆ ಅಂತ ಆ, ಎಲ್ಲರೂ ಹೇಳ್ತಿದ್ದಾರೆ. ಸೊ ಇವತ್ತು ಇವತ್ತಿನಿಂದ ಒಂಥರ ಅಗ್ರೆಸಿವ್ ಅಂತಲೇ ಇರ್ಬೋದು. ಹ್ಮ್, ಆ ಥರ ಗೇಮ್ಸ್ ಎಲ್ಲ ಇರುತ್ತೆ. ಸೊ ಇವತ್ತು ನೈಟ್ಗೆ ಏನಾಗುತ್ತೋ ನೋಡೋಣ. ಫುಲ್ ಈ ವಿಡಿಯೋ ನೋಡಿ.